Namma Sahyadri news ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮದ್ಯದ ಹರಾಜು, ಮದ್ಯದ ಹರಾಜು, ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು, ರಾಜ್ಯ ಫೆಡರೇಷನ್ಗೆ, ರಾಜ್ಯ ಫೆಡರೇಷನ್ಗೆ, ನಮ್ಮ ಹೋರಾಟಕ್ಕೆ, ಜಿಲ್ಲಾ ಸಂಘಕ್ಕೆ, ಜಿಲ್ಲಾ ಸಂಘಕ್ಕೆ.
ಕರ್ನಾಟಕ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಒಕ್ಕೂಟದ ವತಿಯಿಂದ ಮತ್ತು ಶಿವಮೊಗ್ಗ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘದ ವತಿಯಿಂದ ನಮ್ಮ ಅಬಕಾರಿ ನೀತಿ ನಿಯಮಗಳ ಒಂದು ಬೇಡಿಕೆಗೆ ಅನುಸಾರವಾಗಿ ಇವತ್ತು ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಕರ್ನಾಟಕ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಒಂದು ಸಾಂಕೇತಿಕ ಧರಣಿಗೆ ಒಂದು ಮಾಡಿ ಅಂತ ಹೇಳಿ ಇಡೀ ರಾಜ್ಯ ಮಟ್ಟದಲ್ಲಿ ಅವರ ಒಂದು ಕರೆಯ ಮೇರೆಗೆ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಪ್ರಮುಖವಾದ ಬೇಡಿಕೆಗಳು ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಇಪ್ಪತ್ತು ಪರ್ಸೆಂಟ್ ಲಾಭಾಂಶ ನೀಡಲು ನಾವು ಮನವಿ ಮಾಡಿಕೊಂಡಿದ್ದೀವಿ ಹಾಗೂ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡುವಂತೆ ನಾವು ಕುರಿತು ವಿನಂತಿ ಮಾಡ್ತಾ ಇದ್ದೇವೆ. ಪ್ರಮುಖ ಇದಕ್ಕಿನ್ನೂ ಮುಖ್ಯವಾದ ಪ್ರಮುಖ ಬೇಡಿಕೆ ಅಂತ ಹೇಳಿದ್ರೆ, ಸರ್ಕಾರದಲ್ಲಿ ನಾನು ಬೇಡದಿಷ್ಟೇ, ಇವತ್ತಿನ ದಿವಸ ರಾಜ್ಯದಲ್ಲಿ ಇರ್ತಕ್ಕಂಥ ಅಬಕಾರಿ ಲೈಸೆನ್ಸ್ಗಳ ಪೈಕಿ ಎಪ್ಪತ್ತು ಪರ್ಸೆಂಟ್ ಜನ ಇದರಿಂದನೇ ಅನ್ನ ಊಟ ಮಾಡಬೇಕು, ಇದನ್ನೇ ಅವಲಂಬಿಸ್ಕೊಂಡಿದ್ದೀವಿ ನಾವು. ತಾವುಗಳು ಈಗ ಈ ಸನ್ನದ್ಧಗಳನ್ನು, ಅಬಕಾರಿ ಸನ್ನದ್ಧಗಳನ್ನು ಹರಾಜು ಮಾಡ್ತೀವಿ ಅಂತ ಹೇಳಿ ನೀವು ಒಂದು ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮೊನ್ನೆ ಹೌಸಲ್ಲೆಲ್ಲ ಒಂದು ಚರ್ಚೆ ಆಗಿದೆ ಅಂತ ಹೇಳಿ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನಾವು ಕಂಡಿದ್ದೀವಿ. ದಯಮಾಡಿ ಸರ್ಕಾರಕ್ಕೆ ಕೈ ಮುಗಿದು ನಾವು ಬೇಡ್ತೇವೆ ಸಂಘದ ವತಿಯಿಂದ, ದಯಮಾಡಿ ಈ ಹರಾಜು ಪ್ರಕ್ರಿಯೆಯಿಂದ ಕೈ ಬಿಡಬೇಕು ಅಂತ ಹೇಳಿ ಅತ್ಯಂತ ಕಳಕಳಿಯಿಂದ ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಮಿಲಿಟರಿ ಕ್ಯಾಂಟೀನ್ ಮದ್ಯ ಅಂತ ಹೇಳಿ ಡೂಪ್ಲಿಕೇಟ್ ಮದ್ಯಗಳನ್ನು ಫಂಕ್ಷನ್ನಲ್ಲಿ ಅಲ್ಲಿ ಇಲ್ಲಿ ಮಾರಾಟ ಮಾಡುವಂಥದ್ದಿದೆ. ದಯಮಾಡಿ ಆ ಮಿಲಿಟರಿ ಕ್ಯಾಂಟೀನ್ ಮದ್ಯ ಮದ್ಯವನ್ನು ಡೂಪ್ಲಿಕೇಟ್ ಅನ್ನೋದನ್ನು ತಡೆ ಹಿಡಿಬೇಕು ಅಂತ ಹೇಳಿ ಕೇಳ್ತೇವೆ. ಮತ್ತು ಕೆಲವು ವಿಚಾರಗಳಲ್ಲಿ ಪೊಲೀಸ್ನವ್ರದ್ದು ಹಸ್ತಕ್ಷೇಪ ಇದೆ, ಕೆಲವು ಹಸ್ತಕ್ಷೇಪವನ್ನು ನಾವು ಕೈ ಬಿಡಬೇಕು, ಪೊಲೀಸ್ ಇಲಾಖೆಯವ್ರದ ಕಿರುಕುಳವನ್ನು ಕೈ ಬಿಡಬೇಕು ಅಂತ ಹೇಳಿ ನಾವು ಕೇಳ್ತೇವೆ. ಮತ್ತು ಹಳ್ಳಿಗಳಲ್ಲಿ ಮತ್ತು ಮತ್ತು ಡಾಬಾಗಳಲ್ಲಿ, ಮಿಲಿಟರಿ ಹೋಟ್ಲಲ್ಲಿ ಅನಧಿಕೃತವಾಗಿ ಮದ್ಯ ಮಾರಾಟ ಮಾಡೋದು ಅಂತ ಹೇಳಿ ಮಾಧ್ಯಮಗಳಲ್ಲಿ ಇದರಲ್ಲಿ ಬರ್ತಾ ಇದೆ. ನಮಗೆ ಒಂದು ಕಾನೂನಿದೆ, ಏನಂತ ನಾವು ಇಂತಿಷ್ಟೇ ಕೊಡಬೇಕು ಅಂತ, ನಾವು ಅಂತಷ್ಟೇ ಕೊಡೋದು. ಎಕ್ಸೈಸ್ ಕಾನೂನಲ್ಲಿ ಏನು ಟೂ ಪಾಯಿಂಟ್ ತ್ರೀ ಲೀಟರ್ಸ್ ಇದೆ ಅಷ್ಟನ್ನೇ ಕೊಡೋದು. ಕೆಲವುಗಳು ಬರ್ತಾರೆ, ನಾಲ್ಕು ಐದು ಜನ ತೊಗೊಂತಾರೆ, ಅದನ್ನು ದುರುಪಯೋಗ ಮಾಡ್ಕೊಂತಾರೆ. ಅವು ಅದು ಎಲ್ಲ ಸಹಿತ ನಿಲ್ಲಬೇಕು, ಅಂಗಡಿಯವರಿಗೆ ಲೈಸೆನ್ಸ್ದಾರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೀವಿ. ನಾನು ಜಿಲ್ಲಾಧ್ಯಕ್ಷ ಸಿ ಎಂ ಗೌಡ, ಶಿವಮೊಗ್ಗ ಜಿಲ್ಲಾ ಮದ್ಯ ಮಾರಾಟಗಾರರ ಸಂಘ ಶಿವಮೊಗ್ಗ, ಹಾಗೂ ಪ್ರಕಾಶ್ ಕಾರ್ಯದರ್ಶಿಗಳು ಮತ್ತು ಇತರೆ ಪದಾಧಿಕಾರಿಗಳು. ಸರ್ಕಾರ.
ಲೈಸೆನ್ಸ್ಗಳನ್ನು ಹರಾಜು ಹಾಕಬಾರ್ದು, ಲಾಭಾಂಶ ಹೆಚ್ಚಿಸಬೇಕು.
ಈಗ ಹೊಸ ಲೈಸೆನ್ಸ್ ಮಾಡ್ತಾ ಇದ್ದಾರಾ?
ಅಲ್ಲ ಸರ್.
ಇಲ್ಲ ಸರ್, ಇರೋನ್ನೇ ಆಕ್ಷನ್ ಮಾಡಬೇಕು ಅಂತ.